ಸಂಘಟನೆಯ ಕಾರ್ಯಕರ್ತರಿಗೆ Chikmagalur ಎಸ್ಪಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಕಾಲೇಜಲ್ಲಿ ಕೂಗಾಡಿದ್ದಕ್ಕೆ ಕಾರ್ಯಕರ್ತರಿಗೆ ಎಸ್ಪಿ ಅಣ್ಣಾಮಲೈ ಆವಾಜ್ ಹಾಕಿದ್ದಾರೆ. ಏನ್ ಸೌಂಡ್ ಕೊಡ್ತಾ ಇದ್ದೀರಾ, ಹಲ್ಲುಗಳನ್ನ ಮುರಿದು ಹಾಕ್ತೀನಿ ಅಂತ ಹೇಳಿ ಎಸ್ಪಿ ಹಾಕಿದ ಆವಾಜ್ಗೆ ಸಂಘಟನೆಯ ಕಾರ್ಯಕರ್ತರು ತಣ್ಣಗಾಗಿರುವಂತಹ ಘಟನೆ ನಡೆದಿದೆ. ಚಿಕ್ಕಮಗಳೂರಿನಲ್ಲಿ ಆಗಿರುವಂತಹ ಘಟನೆ. ಕಾಲೇಜಿನಲ್ಲಿ ಬಂದು ಕೂಗಾಡಿದ್ದಕ್ಕೆ ಸಂಘಟನೆಯೊಂದರ ಕಾರ್ಯಕರ್ತರಿಗೆ ಅಣ್ಣಾಮಲೈ ಈ ರೀತಿಯಾಗಿ ಹೆದರಿಸಿ ಬಾಯಿ ಮುಚ್ಚಿಸಿದ್ದಾರೆ. ಸಾಕಷ್ಟು ಖಡಕ್ IPS officer ಅಂತ ಗುರುತಿಸಿಕೊಂಡಿರುವಂತಹ Chikmagalur SP Annamalai ಮತ್ತೊಮ್ಮೆ ತಮ್ಮ ಖದರ್ ತೋರಿಸಿದ್ದಾರೆ. ಕಾಲೇಜಿಗೆ ಬಂದು ಗಲಾಟೆ ಮಾಡ್ತಾ ಇದ್ದಂತಹ ಗುಂಪಿಗೆ ತಮ್ಮದೇ ಆದ ಶೈಲಿಯಲ್ಲಿ ನಡುಕ ಹುಟ್ಟಿಸಿ ಅಲ್ಲಿಂದ ವಾಪಸ್ ಕಳಿಸಿದ್ದಾರೆ.
ಯಾರು ನೀವು? ನಿಮಗೆ ಕಾಲೇಜಿಗೆ ಏನ್ರಿ ಸಂಬಂಧ? ಕಂಪ್ಲೇಂಟ್ ಕೊಟ್ಟಿದ್ರೆ ಔಟ್ ಸೈಡ್ ಬರ್ತಾರೆ, ಸೌಂಡ್ ಕೊಡ್ತಾ ಇದ್ದಾರೆ ನೀವು, ಸೌಂಡ್ ಕೊಡ್ತಾ ಇದ್ದಾರೆ ನೀವು, ಸೌಂಡ್ ಕೊಡ್ತಾ ಇದ್ದಾರೆ ನೀವು. ಪಕ್ಷದಲ್ಲಿ ದೊಡ್ಡದಾಗ್ಬೇಕು. ಹಳ್ಳಿ ಮಾಡಿ ಕೈ ಹೋಗಿ, ಹಳ್ಳಿ ಮಾಡಿ ಕೈ ಹೋಗಿ, ಹಳ್ಳಿ ಮಾಡಿ ಕೈ ಹೋಗಿ. ಪಕ್ಷ ಮರ್ಯಾದೆ ಇರ್ತೀನಿ, ಹೋಗಿ. ಯಾರು ನೀವು? ನಿಮಗೆ ಕಾಲೇಜಿಗೆ ಏನ್ರಿ ಸಂಬಂಧ? ಕಂಪ್ಲೇಂಟ್ ಕೊಟ್ಟಿದ್ರೆ ಔಟ್ ಸೈಡ್ ಬರ್ತಾರೆ, ಸೌಂಡ್ ಕೊಡ್ತಾ ಇದ್ದಾರೆ ನೀವು, ಸೌಂಡ್ ಕೊಡ್ತಾ ಇದ್ದಾರೆ ನೀವು, ಸೌಂಡ್ ಕೊಡ್ತಾ ಇದ್ದಾರೆ ನೀವು. ಪಕ್ಷದಲ್ಲಿ ದೊಡ್ಡದಾಗ್ಬೇಕು. ಹಳ್ಳಿ ಮಾಡಿ ಕೈ ಹೋಗಿ, ಹಳ್ಳಿ ಮಾಡಿ ಕೈ ಹೋಗಿ, ಹಳ್ಳಿ ಮಾಡಿ ಕೈ ಹೋಗಿ. ಪಕ್ಷ ಮರ್ಯಾದೆ ಇರ್ತೀನಿ, ಹೋಗಿ. ಯಾರು ನೀವು? ನಿಮಗೆ ಕಾಲೇಜಿಗೆ ಏನ್ರಿ ಸಂಬಂಧ? ಕಂಪ್ಲೇಂಟ್ ಕೊಟ್ಟಿದ್ರೆ ಔಟ್ ಸೈಡ್ ಬರ್ತಾರೆ, ಸೌಂಡ್ ಕೊಡ್ತಾ ಇದ್ದಾರೆ ನೀವು, ಸೌಂಡ್ ಕೊಡ್ತಾ ಇದ್ದಾರೆ ನೀವು, ಸೌಂಡ್ ಕೊಡ್ತಾ ಇದ್ದಾರೆ ನೀವು. ಪಕ್ಷದಲ್ಲಿ ದೊಡ್ಡದಾಗ್ಬೇಕು. ಹಳ್ಳಿ ಮಾಡಿ ಕೈ ಹೋಗಿ, ಹಳ್ಳಿ ಮಾಡಿ ಕೈ ಹೋಗಿ, ಹಳ್ಳಿ ಮಾಡಿ ಕೈ ಹೋಗಿ. ಪಕ್ಷ
ಎಸ್, ನಾವೀಗ ಇನ್ನು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಇದು ಸಹ್ಯಾದ್ರಿ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ಆಗಿರುವಂತಹ ಘಟನೆಯಲ್ಲೇ ಏನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳು ಮತ್ತು ಶಾಲೆಯ ಆಡಳಿತ ಮಂಡಳಿಯ ನಡುವೆ ಸಾಕಷ್ಟು ಅಲ್ಲಿ ವಾಗ್ವಾದ ಹಾಗೂ ಚಕಮಕಿ ಉಂಟಾಗಿತ್ತು. ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಮುತ್ತಿಗೆ ಹಾಕಿದಾಗ ಅಲ್ಲಿಗೆ ಬಂದಂತಹ ಖಡಕ್ SPAnnamalai ತಮ್ಮದೇ ಆದ ಶೈಲಿಯಲ್ಲಿ ಎಲ್ಲರನ್ನ ಕೂಡ ಬೆದರಿಸಿ ಆಚೆಗಟ್ಟಿದ್ದಾರೆ.
ಯಾರು ನೀವು? ನಿಮಗೆ ಕಾಲೇಜಿಗೆ ಏನ್ರಿ ಸಂಬಂಧ? ಕಂಪ್ಲೇಂಟ್ ಕೊಟ್ಟಿದ್ರೆ ಔಟ್ ಸೈಡ್ ಬರ್ತಾರೆ, ಸೌಂಡ್ ಕೊಡ್ತಾ ಇದ್ದಾರೆ ನೀವು, ಸೌಂಡ್ ಕೊಡ್ತಾ ಇದ್ದಾರೆ ನೀವು, ಸೌಂಡ್ ಕೊಡ್ತಾ ಇದ್ದಾರೆ ನೀವು. ಪಕ್ಷದಲ್ಲಿ ದೊಡ್ಡದಾಗ್ಬೇಕು. ಹಳ್ಳಿ ಮಾಡಿ ಕೈ ಹೋಗಿ, ಹಳ್ಳಿ ಮಾಡಿ ಕೈ ಹೋಗಿ, ಹಳ್ಳಿ ಮಾಡಿ ಕೈ ಹೋಗಿ. ಪಕ್ಷ ಮರ್ಯಾದೆ ಇರ್ತೀನಿ.